ಬರ್ರ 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 ಬರ್ರ, ಹೊಸ ವಿಡಿಯೋ ಹೊಸ ವಿಡಿಯೋ ಬರ್ರ, ಶುರು ಮಾಡೋಣ ಬರ್ರ. ಇಲಿ ಇಲಿ ಹಾಕ್ಯವ್ರ ಅಣ್ಣಂಗೆ.
चीटिंग करता है तू,
ನಮ್ ಚೀನಾದವ್ರು ಇದ್ದಿದ್ರೆ ತಗೊಂಡು ಎಣ್ಣೆಲ್ಲ ಹಾಕೊಂಡು ಫ್ರೈ ಮಾಡ್ಕೊಂಡು ಮಸ್ತ್ ಮಜಾ ಮಾಡ್ಬಿಡೋರು.
तो लगा मेरा मजाक।
ಅಕ್ಕ ಮೂಡಲ್ಲವಳೆ, ಅಕ್ಕ ಮೂಡಲ್ಲವಳೆ. ಜೀವನದಲ್ಲಿ ಹುಡುಗಿನೇ ಸಿಗಲ್ಲ ಕಣ ನಿನಗೆ, ಬೇವರ್ಸಿ ನನ್ನ ಮಗನೇ. ಹಿಂಗ ಉಗುಳೋದು, ಒಂದ್ ಲಿಪ್ ಲಾಕ್ ಮಾಡ್ಕೊಂಡು ಕಿಸ್ಕೊಳ ಬಿಟ್ಟು.
कौन है ये लोग? कहां से आते हैं?
ನನ್ನ ಈ ವಿಡಿಯೋ ನೋಡಿ ನಿಮಗೆ ನಗು ಬಂದ್ರೆ ವಿಡಿಯೋ ಕೆಳಗಡೆ ಇರುವ ಕೆಂಪು ಬಟನ್ ಅನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹೊಸಬ್ರಿಗೆ ಎನ್ಕರೇಜ್ ಮಾಡಿ ಅಂತ ಹೇಳ್ತಾ. ಏನಪ್ಪಾ, ವೇಟ್ ಫಾರ್ it. ಅಣ್ಣ ಮಜಾ ತಗತಾವನೆ. ಅವ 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 ಅವ.
चीटिंग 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 करता है तू।
ಗೋವಿಂದ ಗೋವಿಂದ ಗೋವಿಂದ. ಒಳ್ಳೆ ಜಾಗಕ್ಕೆ ಬಿಟ್ಗಿಟ್ಟಿ ಅಣ್ಣ, ಕೆರೆನೋ ಬಾವಿನೋ ನೋಡ್ಕೊಂಡು ಮತ್ತೆ ಹುಷಾರು. ಅಕ್ಕ ಹೆಂಗೆಂಗೋ ಆಕ್ಷನ್ ಮಾಡ್ಬಿಡವ. ಏ ಹೆಂಗ ಬರ್ತತಕ್ಕ, ಯಾವಾಗ ನೋಡಿದ್ದಕ್ಕ ತಾಳೆಹೂವ ಪೊದೆಯಿಂದ ನಾಗರಾವು ಬಂದಿದ್ದಾಗ ವಿಲ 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 ಅಕ್ಕ. ಮಸ್ತ್. ಅಣ್ಣ ಏನೋ ಬಂತಂತ ಹೆದರ್ಕೊಂಬಿಟ್ಟ. ಬೀಜ ಬಾಯಿಗೆ ಬಂದು ತನ್ನಂಗೆ.
ओहो, नहीं देखा जा रहा यार, नहीं देखा जा।
Hi guys, Ani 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 original Ani original Ani.
ಬಂದ ನೋಡ್ರಪ್ಪ ಶವಿ ಶವಿ ತುಪ್ಪ, ನಮ್ಮಣ್ಣ ಶವಿ ಶವಿ ತುಪ್ಪ. ಹಾ, ಜೇನುನೊಣಗಳೆಲ್ಲ ಬಂದು ನಿನ್ ತುಟಿ ಕಚ್ಕೊಂಡು ಶವಿ ಶವಿ ತುಪ್ಪ ಅಂತ ಸವದ್ರೆ ಮಸ್ತ್ ಇರ್ತದಣ್ಣ. Wait for end. ಏನಾಯ್ತಪ್ಪ? ಹಾವು ಹಾವು ಹಾವು.
अभी मजा आएगा ना भिड़ो।
ಮುಂದೇನಾದ್ರೂ ವೆಹಿಕಲ್ ಬಂದು ಹೊಡೆದಿದ್ರೆ ಏನ್ ಗತಿಯ? ಇಂಥ ಅನಾಹುತಗಳನ್ನ ಕಮ್ಮಿ ಮಾಡ್ರಪ್ಪ. ಮತ್ತೆ ಏನಾದ್ರು ಎಡವಟ್ಟಾಗಿ ಮುಂದಿರೋ ಬಸ್ಸು ಲಾರಿನ ಹೊಡೆದ್ರೆ ಏನ್ ಮಾಡ್ತೀರಿ? ಏನಿದು ಏನಿದು?
ಏಯ್ ಥು, ನನ್ನ ಮಕ್ಳೇ, ನೀಟಾಗಿ ಕೂತ್ಕೊಳ. ಏನಪ್ಪ ಇದು? ನನ್ನ ಬಿಲ್ಡಿಂಗ್ ಮಾಡ್ದ ಬಿಲ್ಡಿಂಗ್ ಮಾಡ್ದ. ಹ? ಅಲ್ಲಿ ಒಳಗಡೆ ಇಟ್ಕೊಂಡ್ಬಿಟ್ಟಂದ. ತೆಗಿಯಪ್ಪ ತೆಗಿಯಪ್ಪ. ಉಪ್ಪಿಟ್ಟು ಉಪ್ಪಿಟ್ಟು ಹೊಂಟ ಅಣ್ಣ.
ಬರೇ ಬರೀ ಇದ ಮಾಡ್ತಾರ ನೀವಂತರೂ. ಆ ದಿನ ಅದ, ಇವತ್ತು ಅದ, ಎಲ್ಲ ದಿನ ಅದ ಮಾಡ್ಕೊಂತಿದ್ರಿ.
ಏ, ಯಾಕ ಯಾಕ ಎಲ್ಲ ಹೊಂಟಿನಿ?
ಅಲ್ಲಿ ನೋಡಲ್ಲ, ಒಳಗೆ ಹೋಗಿ ನೋಡಲ್ಲ, ಬರೀ ಇವತ್ತು ಅದ ಮಾಡ್ಯಾರ ಅಲ್ಲಿ.
ಏನದ?
ಉಪ್ಪಿಟ್ಟ.
ಹೌದಾ? ಒಂದ ನಿಮಿಷ ತಡಿ, ನಾನು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ್ ಬರ್ತೇನೆ, ನಾನು ಬರ್ತೇನೆ.
ಹಾ, ಲಘು ಬಾ.
ಗ್ಯಾರಂಟಿ ಉಪ್ಪಿಟ್ಟು ನೋಡಿದ್ರೆ ನಮಗೂ ಹಂಗೆ ಅನ್ಸುತ್ತಣ್ಣ. ನಾವು ಉಪ್ಪಿಟ್ಟಿಂದನೇ ಬೇಸತ್ತು ಬಿಟ್ಟಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ನಿಮ್ಮಂಗೆ ಮನೆ ಬಿಟ್ಟಾಗಂತೂ ಹೋಗೋಕ್ಕಾಗಲ್ಲ, ಅದಂತೂ ಗ್ಯಾರಂಟಿ.
मजा आया।
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ, ವಿಡಿಯೋ ನೋಡಿ ನಕ್ಕಿದ್ದಕ್ಕೆ ಸಾರ್ಥಕ ಆಗಬೇಕು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನನ್ನು ಒಂದ್ಸರಿ ಒತ್ತಿರಿ, ನಮಗೆ ಖುಷಿ ಪಡಿಸ್ರಿ.